ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಪ್ರೇಮ ಸಂದೇಶವೇನುಂಟು, ಅವರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ನಿಮಗೆ ಏನು ಮೆಸೇಜಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಅದು ಶಾಶ್ವತವಾಗಿರಲಿ. ಹಾಗೆಯೇ ನಿಮ್ಮ ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೇವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಈ ಎರಡು ಲವ್ ಡಕ್ಗಳಲ್ಲಿ, ಎರಡು ಲವ್ ಬಾತುಕೋಳಿಗಳಲ್ಲಿ ಯಾವ ಒಂದು ಬಾತುಕೋಳಿ ನೀವು ಪ್ರಾರ್ಥನೆಯನ್ನು ಮಾಡಿದ ನಂತರ ನಿಮಗೆ ಆಕರ್ಷಣೆ ಆಗುತ್ತೆ, ಆ ಬಾತುಕೋಳಿಯನ್ನು ಆಯ್ಕೆ ಮಾಡಿ. ಯಾರೆಲ್ಲ ಒಂದನೇ ಬಾತುಕೋಳಿಯನ್ನು ಅಂದರೆ ಒಂದನೇ ಸಂಖ್ಯೆಯಲ್ಲಿರುವಂತಹ ಬಾತುಕೋಳಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರಾ, ನೀವು ಅವರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಅವರು ನಿಮ್ಮನ್ನು ಅನ್ಬ್ಲಾಕ್ ಮಾಡ್ತಾರೆ. ವೆಯ್ಟ್ ಮಾಡಿ. ಅಂದರೆ ಇವಾಗ ಕೆಲವರು ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ಪಲ್ಲಿದ್ದೀರಾ, ಅವರು ಕಾರಣನೇ ಇಲ್ಲದೆ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಅವರು ನಿಮ್ಮನ್ನು ಅನ್ಬ್ಲಾಕ್ ಮಾಡ್ತಾರೆ. ಹಾಗೆಯೇ ನೀವು ಮೀನಿ ಬ್ಲಾಕ್ ಮಾಡಿದರೆ, ಅಂದರೆ ಕೆಲವೊಂದು ಸಲ ಸಿಟ್ಟು ಮಾಡಿಕೊಂಡು ನೀವು ಕೂಡ ಬ್ಲಾಕ್ ಮಾಡಿರ್ತೀರ, ಅವ್ರು ಬ್ಲಾಕ್ ಮಾಡಿದ್ದಾರೆ, ನಾವು ಕೂಡ ಬ್ಲಾಕ್ ಮಾಡುವಂತ ಹಾಗೆ ಮೀನಿಂಗ್ ಹಾಗಿದ್ರೆ ನೀವು ಅನ್ಬ್ಲಾಕ್ ಮಾಡಿ. ನೀವು ಒಂದು ವೇಳೆ ಬ್ಲಾಕ್ ಮಾಡಿದರೆ, ಅಂದರೆ ಅವರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ನೀವು ಯಾವುದಕ್ಕೂ ಒಮ್ಮೆ ಅವರಿಗೆ ಕಾಲ್ ಮಾಡಿ ಚೆಕ್ ಮಾಡ್ತಾ ಇರಿ. ವೆರಿ ಸೂನ್ ಅವರು ನಿಮ್ಮ ನಂಬರನ್ನು ಅನ್ಬ್ಲಾಕ್ ಮಾಡ್ತಾರೆ. ಹಾಗೆಯೇ ನಾನು ಅನ್ಬ್ಲಾಕ್ ಮಾಡಲಿಕ್ಕೆ ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ಮಾಡಿ, ಖಂಡಿತವಾಗಿ ರಿಸಲ್ಟ್ ಬರುತ್ತೆ. ಮತ್ತು ಇಲ್ಲಿ ನೀವು ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಕಮಿಟ್ಮೆಂಟ್ ಪ್ರೆಸೆನ್ಸ್ ಸಿಗಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. ನೀವು ಯಾವುದಕ್ಕೂ ಅರ್ಜೆನ್ಸಿ ಬೇಡ ಅಂತ ಹೇಳ್ತೇನೆ. ಅಂದರೆ ಕೆಲವೊಂದು ಸಲ ನೀವು ಈಗಲೇ ಕಮಿಟ್ಮೆಂಟ್ ಕೊಡಬೇಕು, ಯಾವುದೇ ಮ್ಯಾರೇಜ್ ವಿಷಯ ಆಗಿರ್ಬೋದು, ಇನ್ನೇ ಯಾವುದೇ ವಿಷಯದಲ್ಲಿ ಕಮಿಟ್ಮೆಂಟ್ ಕೇಳ್ತಾ ಇದ್ದರೆ ಖಂಡಿತವಾಗಿ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ತುಂಬ ಫೋರ್ಸ್ ಮಾಡಬೇಡಿ. ಫೋರ್ಸ್ ಮಾಡೋದ್ರಿಂದ ಅವರು ನಿಮ್ಮನ್ನು ಅವಾಯ್ಡ್ ಮಾಡುವಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ, ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ವ್ಯಕ್ತಿಯ ಮನಸ್ಸಲ್ಲಿ ಕೂಡ ಚೇಂಜಸ್ ಅನ್ನೋದು ಮೂಡ್ತಾ ಉಂಟು. ಅವರಿಗೂ ನಿಮ್ಮ ವ್ಯಾಲ್ಯೂ ಏನಂತ ತಿಳಿತಾ ಉಂಟು. ಅವರ ಜೀವನದಲ್ಲಿ ಅಂದರೆ ಅವರು ಇವಾಗ ನಿಮ್ಮ ಬಗ್ಗೆ ತುಂಬ ಡ್ರೀಮ್ ಕಾಣಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಕನಸು ಕಾಣ್ತಾ ಇದ್ದಾರೆ. ಹಗಲಲ್ಲಿ ಕೂಡ ಹಾಗೆಯೇ ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ನಿಮ್ಮನ್ನು ಅವರು ನಿಮ್ಮ ಅಂದರೆ ಅವರ ಫ್ಯಾಮಿಲಿಯಲ್ಲಿ ನೀವು ಒಬ್ಬರು ಕೂಡ ಆ ಥರ ಅವರು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಸೈನ್ ಅಂತ ಹೇಳಬಹುದು.
ಅವರಿಗೂ ನಿಮ್ಮ ಜೊತೆ ತುಂಬ ಮಾತನಾಡಬೇಕು, ಎಲ್ಲವನ್ನು ಶೇರ್ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ. ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಎಲ್ಲನೂ ಸರಿ ಮಾಡ್ತಾರೆ. ಹಾಗೆಯೇ ಇಲ್ಲಿ ಏನೇ ಒಂದು ಅಡೆತಡೆ ಇದ್ರೂ ಎಲ್ಲನೂ ಕ್ಲಿಯರ್ ಆಗಲಿಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಆ ಟೈಮ್ಗೋಸ್ಕರ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಅವರು ನಿಮ್ಮ ಲೈಫಲ್ಲಿ ಯಾವತ್ತು ಅಂದರೆ ಬಿಟ್ಟು ಹೋಗಲ್ಲ, ಪರ್ಮನೆಂಟಾಗಿ ಖಂಡಿತವಾಗಿಯೂ ರಿಟರ್ನ್ ಬರ್ತಾರೆ. ಯಾವತ್ತೂ ನಿಮ್ಮನ್ನು ಬೇರೆಯವರಿಗೆ ಅವರು ಬಿಟ್ಟುಕೊಡಲ್ಲ. ಅಂಥ ಪರಿಸ್ಥಿತಿ ಬಂದರೆ ಅವರ ರಿಸ್ಕ್ ತಗೊಂಡು ಎಲ್ಲವನ್ನು ಫೇಸ್ ಮಾಡ್ತಾರೆ. ಮತ್ತು ನೀವೇನಾದರೂ ಅವ್ರ ಜೊತೆ ಕೇಳಬೇಕು ಅಂದರೆ ಇದ್ದರೆ, ಅಂದರೆ ಏನೋ ಕಮಿಟ್ಮೆಂಟ್ ಆಗಿರ್ಬೋದು, ಇನ್ಯಾವುದೋ ವಿಷಯ ಕ್ವಶನ್ ಇರ್ಬೋದು, ಏನೋ ಒಂದು ಯಾಕೆ ಏನೋ ಒಂದು ಇರುತ್ತೆ ಅಲ್ಲ ನಿಮ್ಮದೆಲ್ಲ ಪರ್ಸ್ನಲ್ ಕೆಲವೊಂದೆಲ್ಲ. ಸೊ ಅದರ ಬಗ್ಗೆ ಏನು ಕೇಳಬೇಡಿ. ಎಟ್ ಪ್ರೆಸೆಂಟ್ ನೀವು ಸೈಲೆಂಟ್ ಆಗಿರಿ. ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದ್ರೂ, ನಿಮ್ಮನ್ನು ಅನ್ಬ್ಲಾಕ್ ಮಾಡಿದ್ರು ಅವರಿಗೆ ಇಷ್ಟ ಆಗುವ ಥರ ಮಾತನಾಡಿ. ಯಾವುದೇ ಒಂದು ಕಾರಣಕ್ಕೂ ನೀವು ಯಾಕೆ ಬಿಟ್ಟು ಹೋಗಿದ್ದೀರಿ ಮತ್ತು ಇನ್ಯಾವುದೇ ಹಿಂದಿನ ಘಟನೆಗಳನ್ನೆಲ್ಲ ನೆನಪು ಮಾಡಿಕೊಂಡು ಜಗಳ ಮಾಡಲಿಕ್ಕೆ ಹೋಗಬೇಡಿ. ನೀವು ಜಗಳ ಮಾಡಬೇಕು ಅಂತ ಇಲ್ಲ. ಇಂಥ ಸಂದರ್ಭದಲ್ಲಿ ಆ ಒಂದು ವಿಷಯ ಏನೇ ದೊಡ್ಡ ಒಂದು ಇಶ್ಯೂ ಥರ ಆಗಿಬಿಟ್ಟು ಜಗಳ ಕ್ರಿಯೇಟ್ ಮಾಡುತ್ತೆ. ಪುನಃ ಅವ್ರು ನಿಮ್ಮನ್ನು ಬ್ಲಾಕ್ ಮಾಡುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ ನೋಡಿ, ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡಬೇಕು, ಎಲ್ಲನೂ ಸರಿ ಮಾಡಬೇಕು ಅಂತ ಆಸೆ ಉಂಟು. ಅದು ಅಷ್ಟು ಸುಲಭ ಇಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ರಿಸ್ಕ್ ತಗೊಳ್ಳೋದು ಕೂಡ ತುಂಬ ಕಷ್ಟ ಉಂಟು. ಎಲ್ಲನೂ ಸರಿಯಾಗಬೇಕಾಗುತ್ತೆ. ಒಮ್ಮೆಲೆ ಎಲ್ಲನೂ ಸರಿಯಾಗಲ್ಲ ಅನ್ನೋದು ಕೂಡ ಗೊತ್ತುಂಟು. ತುಂಬ ಅವರು ಆಲೋಚನೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ನೀವೇನು ಅನ್ಕೊಳ್ತೀರ ಅದೆಲ್ಲನೂ ಆಗುತ್ತೆ, ಆದರೆ ಟೈಮ್ ತಗೊಳ್ಳುತ್ತೆ.
ಯಾರೆಲ್ಲ ಎರಡನೇ ಲವ್ ಡಕ್ಕನ್ನು ಅಂದರೆ ಎರಡನೇ ಪ್ರೇಮ ಬಾತುಕೋಳಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಪ್ರೇಮಿ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮ ಜೊತೆ ಇರ್ತಾರೆ. ನೀವು ಅವರನ್ನು ನೆನೆಸ್ಕೊಂಡು ಅಳ್ತಾ ಇರ್ಬೋದು, ಕಣ್ಣೀರು ಹಾಕ್ತಾ ಇರ್ಬೋದು. ಅದಕ್ಕೋಸ್ಕರ ಯಾವತ್ತೂ ಕೂಡ ನೀವು ಕಣ್ಣೀರು ಹಾಕಬೇಡಿ, ಅದು ಅವರಿಗೆ ಇಷ್ಟ ಆಗಲ್ಲ. ಅವರು ಯಾವಾಗಲೂ ನಿಮ್ಮ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾರೆ. ಅವರು ನಿಮಗೆ ಒಂದು ಸರ್ಪ್ರೈಸ್ ಕೊಡ್ತಾರೆ. ತುಂಬ ಖುಷಿ ಪಡುವಂಥ ವಿಷಯ ಆಗಿರ್ಬೋದು, ವಸ್ತು ಆಗಿರ್ಬೋದು. ಅದರಿಂದ ನಿಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ ವೆರಿ ಸೂನ್ ಅಂತ ಹೇಳ್ಬೋದು. ನಿಮ್ಮ ಬಗ್ಗೆ ತುಂಬ ಓವರಾಗಿ ಥಿಂಕ್ ಮಾಡ್ತಾರೆ, ನೀವೇನು ಮಾಡ್ತಾ ಇದ್ದೀರಾ. ಕೆಲವರು ಇಲ್ಲಿ ಸಪರೇಷನಲ್ಲಿ ಇರಬಹುದು ಅಥವಾ ಒಟ್ಟಿಗೆ ಇದ್ರೂ ಸ್ವಲ್ಪ ರಿಲೇಷನ್ಶಿಪ್ ಸರಿ ಇಲ್ಲದೇ ಇರಬಹುದು. ಅವರು ಕೆಲವೊಂದು ಸಲ ನಿಮ್ಮ ಜೊತೆ ಏನನ್ನು ಕೂಡ ಶೇರ್ ಮಾಡದೇ ಇರಬಹುದು. ಇತ್ತೀಚೆಗೆ ಯಾಕೋ ನಿಮ್ಮ ಜೊತೆ ಎಲ್ಲವನ್ನು ಹೇಳ್ಕೊಳ್ಬೇಕು, ಮನಸ್ಸು ಬಿಚ್ಚಿ ಮಾತನಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ ನಿಮ್ಮವರು. ಒಂದು ವೇಳೆ ನಿಮ್ಮಿಬ್ಬರ ಮಧ್ಯೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಉಂಟು, ಬ್ಲಾಕ್ ಮಾಡಿದ್ದಾರೆ, ನೀವು ಬ್ಲಾಕ್ ಮಾಡಿದ್ದೀರಿ ಅಂದರೆ ಅನ್ಬ್ಲಾಕ್ ಮಾಡಿ. ನೀವು ಒಮ್ಮೆ ನೀವು ಕಾಲ್ ಮಾಡಿ ನೋಡಿ, ಅವರು ಅನ್ಬ್ಲಾಕ್ ಮಾಡಿದ್ರೂ ಮಾಡಿರಬಹುದು.
ಎಲ್ಲ ಒಂದು ಕಡೆ ಅವರಿಗೆ ನಿಮ್ಮ ಜೊತೆ ಇರಬೇಕು, ಇದೇ ನಂದು ನಿಜವಾದ ಅಂದರೆ ಲೈಫು, ಇವರೇ ನನ್ನ ನಿಜವಾದ ಬಾಳ ಸಂಗಾತಿ, ಇವರನ್ನು ಬಿಟ್ಟು ಬೇರೆ ಆಯ್ಕೆಗಳಿಲ್ಲ, ನಾನು ತಪ್ಪು ಮಾಡಿಬಿಟ್ಟೆ ಅನ್ನುವ ಮನಸ್ಸು ಅವರಿಗೆ ಬರ್ತಾ ಉಂಟು. ಅಂದರೆ ಕೆಲವೊಂದು ಸಲ ನಿಜವಾದ ಬಾಳ ಸಂಗಾತಿ ಸಿಕ್ಕಿದ್ರು ಅವರ ಆ ಪ್ರೀತಿಯನ್ನು ಏನೋ ಒಂದು ಕಾರಣಕ್ಕೆ ಕಳ್ಕೊಂಡು ಬಿಡ್ತಾರೆ. ಎಲ್ಲೋ ಒಂದು ಅಂಧಕಾರದಲ್ಲಿ ಮುಳುಗಿಬಿಟ್ಟು ಇನ್ಯಾವುದನ್ನು ಆಯ್ಕೆ ಮಾಡ್ಕೊಳ್ತಾರೆ. ಇವನ್ ಥರ್ಡ್ ಪಾರ್ಟಿ ಇರ್ಬೋದು, ಅಥವಾ ನಿಮ್ಮಿಂದ ದೂರ ಆಗುವಂತಹ ಪ್ರಯತ್ನದಲ್ಲಿ ಅವರು ನೀವು ಅವರ ನಿಜವಾದ ಬಾಳ ಸಂಗಾತಿ ಅಲ್ಲ ಅನ್ನುವ ಭ್ರಮೆಯಲ್ಲಿ ಇರ್ತಾರೆ. ಬಟ್ ಇವಾಗ ಅದು ಅರ್ಥ ಆಗಿದೆ ಅವರಿಗೆ, ನೀವೇ ನಿಜವಾದ ಅವರದ್ದು ಬಾಳ ಸಂಗಾತಿ ಅನ್ನೋದು. ಅವರಿಗೆ ತುಂಬ ಕನ್ಫ್ಯೂಷನ್ ಇತ್ತು, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತಲೂ ಗೊತ್ತಾಗಲಿಲ್ಲ. ಆದರೆ ಇತ್ತೀಚೆಗೆ ನೀವು ಬೇಕು, ನೀವು ಅವರ ಜೀವನದಲ್ಲಿ ತುಂಬ ಮುಖ್ಯ, ನಿಮ್ಮ ಬಗ್ಗೆ ತುಂಬ ಪ್ರೊಸೆಸಿವ್ ಆಗಿದ್ದಾರೆ. ಅಂದರೆ ನಿಮ್ಮನ್ನು ಸೀಕ್ರೆಟ್ ಆಗಿ ಅವರು ವಾಚ್ ಮಾಡ್ತಾ ಇರ್ಬೋದು, ಏನು ಮಾಡ್ತೀರಾ, ಹೇಗಿದ್ದೀರಾ ಅಂತ. ಅವರೇ ನೋಡಬೇಕು ಬಂದು ಅಂತ ಏನೂ ಇಲ್ಲ. ನೀವು ಅಂದ್ಕೊಳ್ಬೋದು ನಮ್ಮ ಹುಡುಗ ಹುಡುಗಿ ಬೇರೆ ಊರಲ್ಲಿದ್ದಾರೆ, ಅವರಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಇವನ್ ಅವರ ಫ್ರೆಂಡ್ಸ್ ಇರ್ಬೋದು ಅಥವಾ ಬೇರೆ ಯಾರ ಜೊತೆ ಆದರೂ ನಿಮ್ಮ ಬಗ್ಗೆ ತಿಳ್ಕೊಳ್ಬಹುದು. ಅವರು ನಿಮ್ಮ ಕಾಲ್ ಮೆಸೇಜಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು. ಇಲ್ಲಿ ಕೆಲವರು ಹೇಳಿರ್ಬೋದು, ನಾ ಅನ್ಬ್ಲಾಕ್ ಮಾಡಿದ್ದಾರೆ ಆದರೆ ಕಾಲ್ ತೆಗಿಯಲ್ಲ, ಮೆಸೇಜಸ್ ರಿಸೀವ್ ಮಾಡಲ್ಲ, ಅವರು ಏನು ಮಾಡಲ್ಲ ಅಂತ. ಸೊ ಅವರಿಗೂ ಗಿಲ್ಟಿ ಫೀಲಿಂಗ್ ಇರುತ್ತೆ, ತಪ್ಪು ಮಾಡಿ ಏನೇ ಒಂದು ತಪ್ಪು ಮಾಡಿ ಹೋಗಿರ್ಬೋದು ಅವರೇ, ಅಥವಾ ನಿಮ್ಮದು ಏನೇ ತಪ್ಪಿಲ್ಲದೆ ಒಂದು ಅಂದರೆ ನಿಮಗೆ ಮನಸ್ಸಿಗೆ ನೋವಾಗುವ ಥರ ಅವರು ನಿಮಗೆ ಹೇಳದೇನೆ ಹೋಗಿರ್ಬೋದು. ಈ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಪಾಪ ಪ್ರಜ್ಞೆ ಅನ್ನೋದು ಕಾಡುತ್ತೆ. ಅವರು ಅನ್ಬ್ಲಾಕ್ ಮಾಡಿದ್ರು ನಿಮ್ಮ ನಂಬರನ್ನು ನಿಮ್ಮ ಜೊತೆ ತೆಗೆದು ಕಾಲ್ ಮಾಡಿ ಮಾತನಾಡುವಷ್ಟು ಅಥವಾ ನಿಮಗೆ ರಿಟರ್ನ್ ಮೆಸೇಜಸ್ ಹಾಕುವಷ್ಟು ಅವರಿಗೆ ಏನೋ ಒಂದು ಮನಸ್ಥಿತಿ ಇರಲ್ಲ. ಸೊ ಅದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅನ್ಬ್ಲಾಕ್ ಮಾಡಿದ್ರೆ ಖುಷಿ ಪಡಿ, ಅದರ ಬದಲಿಗೆ ಅನ್ಬ್ಲಾಕ್ ಮಾಡಿದ್ರು ಇವಾಗ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಮೆಸೇಜಸ್ ರಿಪ್ಲೈ ಮಾಡ್ತಾ ಇಲ್ಲ, ಸೊ ಅದು ಬೇಡ. ಅನ್ಬ್ಲಾಕ್ ಮಾಡಿದ್ರೆ ಖುಷಿ ಪಡಿ, ಜಸ್ಟ್ ಅವ್ರಿಗೊಂದು ಟೈಮ್ ತಗೊಳ್ತೀನಿ, ನೀವು ಇಷ್ಟು ಕಾಲ್ ಮಾಡ್ತೀರಾ, ಏನು ಮೆಸೇಜಸ್ ಹಾಕ್ತೀರಾ ಎಲ್ಲನೂ ಅವರು ನೋಡ್ತಾ ಇರ್ತಾರೆ. ಸೊ ಅವರ ಮನಸ್ಸು ಕೂಡ ಒಂದು ಅಂದರೆ ಅವರಿಗೂ ಸ್ವಲ್ಪ ಮನಸ್ಸು ಅವರು ಮಾಡಿದ ತಪ್ಪು ಕೂಡ ಅವರಿಗೆ ಅರ್ಥ ಆಗಿ, ಸೊ ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಒಮ್ಮೆ ನಾನು ಅನ್ಬ್ಲಾಕ್ ಮಾಡಿದ ತಕ್ಷಣ ನಿಮ್ಮ ಕಾಲ್ ರಿಸೀವ್ ಮಾಡಬೇಕನ್ನೋದು ಏನಿರಲ್ಲ. ಅಂದರೆ ಇವಾಗ ಹೆಚ್ಚಿನವರು ನಾನು ಕೆಲವೊಂದು Tantra ಹೇಳಿದ್ದೇನೆ ಅನ್ಬ್ಲಾಕ್ ಮಾಡಲಿಕ್ಕೆ, ಅದನ್ನು ಮಾಡಿ ಖಂಡಿತವಾಗಿ 100% ಅನ್ಬ್ಲಾಕ್ ಮಾಡ್ತಾರೆ ಅವರು, ವೆಯ್ಟ್ ಮಾಡಿ. ಬಟ್ ನೀವು ಈಗಲೇ ಮಾತನಾಡಬೇಕು ಆಗಲೇ ಮಾತನಾಡಬೇಕು ಅಂದರೆ ಇಲ್ಲ, ಅವರ ಮನಸ್ಥಿತಿ ಚೇಂಜ್ ಆಗಬೇಕು. ನಾವಿಲ್ಲಿ ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಟೈಮ್ ತಗೊಳ್ತೇವೆ, ಒಮ್ಮೆಲೇ ಎಲ್ಲನೂ ಚೇಂಜಸ್ ಆಗಲ್ಲ. ಯಾವುದೇ ಒಂದು ಕಾರಣಕ್ಕೂ ಅವರು ನಿಮ್ಮನ್ನು ಜೀವನದಲ್ಲಿ ಕಳ್ಕೊಳ್ಳಲ್ಲ. ನೀವು ತುಂಬ ಮುಖ್ಯವಾದಂತಹ ವ್ಯಕ್ತಿ ಅವರ ಜೀವನದಲ್ಲಿ. ಅವರು ನಿಮಗೆ ಕಾಲ್ ಮಾಡ್ತಾರೆ, ಮಾತನಾಡ್ತಾರೆ. ಹಾಗೆಯೇ ನೀವು ಮಾತನಾಡಿದಾಗ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಬೇಸರ ಮಾಡಬೇಡಿ. ಖಂಡಿತವಾಗಿಯೂ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಜೀವನದಲ್ಲಿ ವೆರಿ ಸೂನ್ ಬರುತ್ತೆ.
ನೀವಿಬ್ಬರು ಮುಂಚೆ ಹೇಗಿದ್ರೆ ಸ್ಟಾರ್ಟಿಂಗಲ್ಲಿ ಹಾಗೇನೆ ಚೆನ್ನಾಗಿರ್ತೀರ, ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ಏನೇ ಒಂದು ಡೌಟ್ ಇದ್ರೂ, ಅಡೆತಡೆ ಇದ್ರೂ, ಸಮಸ್ಯೆ ಇದ್ರೂ ಎಲ್ಲನೂ ಒನ್ ಬೈ ಒನ್ ಕ್ಲಿಯರ್ ಆಗ್ತಾ ಬರುತ್ತೆ. ಇಲ್ಲಿ ಕೂಡ ಎಲ್ಲರೂ ಒಮ್ಮೆನೇ ಸರಿಯಾಗಬೇಕು ಅಂತ ಹೇಳಿ ಆಗಲ್ಲ ಎಲ್ಲಿದ್ರು. ಏನಕ್ಕಂದರೆ ಅಡೆತಡೆಗಳು ಬೇರೆ ಇರುತ್ತೆ, ಸಮಸ್ಯೆಗಳು ನೋಡಿ ಅವರ ಜೀವನದಲ್ಲಿ ಕೂಡ ವೈಯಕ್ತಿಕ ಸಮಸ್ಯೆಗಳಿರುತ್ತೆ. ಕೆಲವರು ಹೇಳಿಕೊಂಡಿರಬಹುದು, ಕೆಲವರು ಹೇಳಿಕೊಳ್ಳಲ್ಲ. ಮನಸ್ಸಿನಲ್ಲಿ ಇರ್ತಾರೆ ಅಂದರೆ ನಮ್ಮ ಹುಡುಗಿ ಜೊತೆ ಹೇಳಿ ಅವಳಿಗೂ ಯಾಕೆ ಟೆನ್ಷನ್ ಕೊಡೋದು, ನಮ್ಮ ಹುಡುಗನ ಜೊತೆ ಹೇಳಿ ಅವನಿಗೆ ಏಕೆ ಬೇಸರ ಪಡಿಸಬೇಕು ಅನ್ನುವ ಮನಸ್ಥಿತಿ ಅವರು ಕೂಡ ಇರ್ತಾರೆ. ಹಾಗಾಗಿ ನಿಮಗೆ ಅವರ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ನೀವು ತಿಳ್ಕೊಳ್ತೀರಾ, ಆದರೆ ನಿಮಗೆ ಅವರ ಬಗ್ಗೆ ಏನೂ ಗೊತ್ತಿಲ್ಲದೇನೂ ಇರಬಹುದು. ಅವರು ಕೆಲವನ್ನು ಹೈಡ್ ಮಾಡಿ ಇರ್ಬೋದು ಅವರ ಪರ್ಸ್ನಲ್ ಲೈಫ್ನಲ್ಲಿ, ಅವರ ಜೀವನದ ನೋವು ದುಃಖ, ಅವರು ಏನು ಕಷ್ಟದಲ್ಲಿದ್ದಾರೆ, ಸೊ ಅವರ ಲೈಫ್ ಹೇಗೆ ಅಂತ ಅದನ್ನೆಲ್ಲ ಹೈಡ್ ಮಾಡಿ ಇಟ್ಕೊಂಡಿರ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.